ಮಾಡಿಕೊಂಡ್ರು ತಯಾರಿ ಬರುತ್ತಿದ್ದೆ ಸಮರದಲ್ಲಿ ಬರೀ ಆರಡಿ ಟೈಗರು, ಈ ಟೈಗರು
ಸಿಂಹ
ಗೆಲುವಿಗೆ ರೂವಾರಿ ಒಪ್ಪುದಿಲ್ಲ ಪಿತೂರಿ, ಕಣ್ಣಲ್ಲಿದೆ ಕಿಚೂರಿ, ಸಾಲಿಡ್ ಸೋಲ್ಜರು, ಹೇ ಸೋಲ್ಜರು.
ಟೈಗರ್ ಸೋಲ್ಜರ್
ರಾಂಗು ರೈಟು ಬ್ಯಾಲೆನ್ಸ್ ಮಾಡೋದಕ್ಕೆ ಬರೀ ಲೀಡರ್ ಇಲ್ಲ, ಮಾತೇ ಇಲ್ಲ, ಡೈರೆಕ್ಟ್ ಸ್ಟಾರ್ಟ್ ವಾರು ಗರ್ಜಿಸಿದೆ.
ಸಿಂಹ ಶಪುಲಿ. ಹೇ
ರಾಮಲಿ ರಾಮಲಿಂಗಪ್ಪ, ಅಂದು ನೀನು ಯಜಮಾನಿಕೆ ಎಂಬ ಸೊಕ್ಕಿನಿಂದ ನಮ್ಮ ತಂದೆಯನ್ನ ಊರ್ ಬಿಡಿಸಿ ಅವಮಾನ ಮಾಡ್ದೆ. ಆದರೆ ಇಂದು ನಿನ್ನ ಮನೆಯನ್ನ ಛಿದ್ರ ಛಿದ್ರ ಮಾಡಿ ತಂದೆ ಮಕ್ಕಳು ನಾಯಿಯಂತೆ ಬೀದಿ ಬೀದಿ ಅಲೆಯುವಂತೆ ಮಾಡುತ್ತೇನೆ. ಒಂದೇ ಮನೆಯ ಎರಡು ಮಲ್ಲಿಗೆ ಕುಸುಮಗಳು ಒಂದೇ ಮನೆಯ ಪತಂಗಗಳ ಪಾಲಾದವು. ಅದರಲ್ಲೊಬ್ಬಳು ದೇವಲೋಕದ ಅಪ್ಸರೆ, ಇನ್ನೊಬ್ಬಳು ಇನ್ನೊಬ್ಬಳು ನೋಡಲು ಸುಂದರವಾಗಿದ್ದರು ಕಣ್ಣು ಕಾಣದ ಕುರುಡಿ. ಇವರಿಬ್ಬರ ಅಂದ ಚಂದದ ಮೈ ಮನಗಳು ಈ ಉದ್ದೇಶನ ಮನಸ್ಸನ್ನ ಕೆರಳಿಸಿದೆ. ರುದ್ರೇಶನ ವ್ಯವಹಾರದಲ್ಲಿ ಪಾಲುದಾರನೇ ಆದ್ರು ಅವರ ಮನೆಯನ್ನ ಸರ್ವನಾಶ ಮಾಡಲು ಸಾಧ್ಯವಾಗಲೇ ಇಲ್ಲ. ಆದರೆ ಈಗ ರಾಜಶ್ರೀ ಎಂಬ ಸಿಡಿಮದ್ದಿಗೆ ಬೆಂಕಿಯನ್ನ ಹಚ್ಚಿಸಿ ಅದನ್ನ ಸಿಡಿಸಿ ಅವರ ಇಡೀ ವಂಶವನ್ನೇ ನಾಶಗೊಳಿಸದಿದ್ದರೆ I am not Uddesh.
ಏ, ಯಾರು ಗುರು ಅವ?